ಈ ಮಳೆಗೆ ಏನು ಹೊಟ್ಟೆ ಉರಿ ಇದೆ ಅಂದರೆ ನನ್ನ ಮೇಲೆ ಲಿಟ್ರಲಿ ಗುರು, ಥೂ. ಇಷ್ಟೊತ್ತು ಮಳೆ ಐತಿಲ್ಲ ಆಯಿತಾ, ಈಗ ಕ್ಯಾಮರಾನೆಲ್ಲ ಫಿಟ್ ಮಾಡ್ಕೊಂಡೆ ಮಳೆ ಸ್ಟಾರ್ಟ್ ಆಯಿತು ಲೈಟಾಗಿ ಡ್ರಿಸಲ್ ಆಗೋಕ್ಕೆ. ನೋಡೋಣ ಎಲ್ಲರೂ ಸ್ಟಾಪ್ ಆಯ್ತದ ಅಂತ. ಸೊ ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mokshith Nanjappa Vlogs. ಆ್ಯಂಡ್ ನಾವು ಇವತ್ತು ಹೋಗ್ತಿದ್ದೀವಿ madikeri ಕಡೆಗೆ. ಹಾಗೆ ಒಂದು ಸಣ್ಣ ಒಂದು ಟ್ರಿಪ್ ಹೊಡ್ಕೊಂಬರೋಣ ಅಂತ ತಿಳ್ಕೊಂಡು. ಬಟ್ ಮಳೆ ಬೇಕು ಅಂತಲೇ ಹೋಗೋದು ಹಾಗೆ ಅಂತೇಳಿ ಸ್ವಲ್ಪ ಈ ಹಿಂಗೆ ಡ್ರಿಸಲ್ ಇದ್ದರೂ ಏನು ಬೇಜಾರಿಲ್ಲ, ಫುಲ್ ಫಾಗಿ ಆಗಿ ಹಿಂಗೆ ಡ್ರಿಸಲೆಲ್ಲ ಇದ್ದರೆ ಬೇಜಾರೇ ಇಲ್ಲ, ಫುಲ್ ಖುಷಿಯಾಗ್ಬಿಡ್ತೀನಿ. ಬಟ್ ಮಳೆ ಜೋರಾಗ್ಬಿಟ್ರೆ ಅಂತೂ ಅಪ್ಸೆಟ್ ಗುರು, ಲಿಟ್ರಲಿ ಅಪ್ಸೆಟ್ ಆಗ್ಬಿಡುತ್ತೆ. ಹಾಗೆ ಒಂದು ರೌಂಡ್ madikeri ಕಡೆ ಎಲ್ಲ ಹೋಗಿ ಆರಾಮಾಗಿ ಬರೋಣ ಅಂತ ಹೊರಟಿದ್ದೀನಿ. ಆ್ಯಂಡ್ ಇವತ್ತು ಒಂದು ಸಂಡೇ, ಡೇಟೆಲ್ಲ ಕೇಳ್ಬಿಡಿ, ಡೇಟೆಲ್ಲ ಯೋಚನೆ ಇಲ್ಲ. ಸೊ ನಾನು madikeri ಕಡೆ ಆ್ಯಕ್ಚುಲಿ ಬೈಕಲ್ಲಿ ಬರೋದೇ ಸುಮಾರು ಟೈಮೇ ಆಗೋಗಿದೆ ಅಂದ್ಕೊಳ್ತೀನಿ. ನೋಡಿ ಮಳೆ ಸ್ಟಾರ್ಟ್ ಆಯಿತು. ಕ್ಯಾಮರಾ ಏನಪ್ಪ ಮಾಡೋದೀಗ? ಓ ಶಿಟ್, ಮಳೆ ಜೋರೇ ಇದೆ ಗುರು, ಎಲ್ಲರೂ ನಿಲ್ಲಿಸ್ಬೇಕಲ್ಲ. ನಿಲ್ಲಿಸ್ಬಿಟ್ಟು ವಾಪಸ್ ಕ್ಯಾಮರಾನ ಒಳಗಡೆ ಹಾಕೋದ ಏನಾರು ಒಂದು ಮಾಡ್ತೀನಿ ಈಗ. ನಂಗೆ ಇದೇ ಆಗೋದಿಲ್ಲಪ್ಪ, ಏನೋ ಖುಷಿಯಾಗಿ ವ್ಲಾಗ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ಬೇಕಾರೆ ಹಿಂಗೆ. ಕ್ಯಾಮರಾಕ್ಕೆ ಪ್ರಾಬ್ಲಮ್ ಏನಿಲ್ಲ ಎತ್ತ, ಬಟ್ ಸ್ಟಿಲ್ ನೀರಿಗೀರು ಹೋಗ್ಬಿಟ್ರೆ ಮುಗೀತಲ್ಲ ಗುರು ಕತೆ. ಮೂವತ್ತೈದು ಸಾವಿರ ಹುಂಡಿಗೆ ಹಾಕ್ದಂಗೆ ಆಗ್ಬಿಡುತ್ತೆ. ಮಳೆ ಕಮ್ಮಿನೇ ಇರ್ಬೋದು, ಬಟ್ ಹನಿ ಹನಿ ಸೇರಿ ಹಳ್ಳ ಅಂತ ಹೇಳ್ದಂಗೆ ಸುಮ್ಮನೆ ಹಾಳು ಮಾಡ್ಕೊಳ್ಳೋದು ಬೇಡ ಕ್ಯಾಮರಾನ. ಮಳೆ ಜಾಸ್ತಿ ಆಯ್ತು ಅಂತ ಕ್ಯಾಮರಾ ತೆಗಿಯೋಕೆ ಅಂತ ಗಾಡಿ ಬೈಕ್ ನಿಲ್ಲಿಸ್ದಂಗೆ ಮಳೆ ನಿಂತೋಯ್ತು. ಈಗ ನೋಡಿ ಹೊರಟು ನಾ ವ್ಲಾಗ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಆಯ್ತದೆ ಇನ್ನು ಸ್ವಲ್ಪ ಹೊತ್ತಿಗೆ. ಬನ್ನಿ, ಇನ್ನೇನು ಮಾಡೋಕ್ಕಾಗೋದಿಲ್ಲ, ನೋಡೋಣ. ಇದೆಲ್ಲ ಇದ್ದಿದೆ ಅಲ್ವಾ ವ್ಲಾಗಿಂಗ್ ಅಂದಮೇಲೆ. ಸೊ ಹಾಗೆ ಆಗಲೇ ಹೇಳ್ದಂಗೆ madikeri ಕಡೆ ಹೋಗಿ ಬರೋಣ, ನೋಡೋಣ ಹೇಗಾಯ್ತದೆ ಇವತ್ತು ಅಂತ. ಸೊ ಒಂದು ಒಳ್ಳೆ ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಯಾಕೋ ಮನೇಲಿ ಕೂತ್ಕೊಂಡು ಲೈಕ್ ಈಗ ಹೋಮ್ ಸ್ಟೇದ ಗೆಸ್ಟ್ ಎಲ್ಲ ಚೆಕ್ಔಟ್ ಆದರು, ಈಗ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ನಿಸ್ತು, ಹಾಗೆ ಹೊರಟಿದ್ದೀನಿ. ಈಗ ಏನಿಲ್ಲ ಗುರು, ಲೈಕ್ ಸುಂಟಿಕೊಪ್ಪ ಟು madikeri ಒಂದು ಹದಿನಾಲ್ಕು ಕಿಲೋಮೀಟರ್ ಇದೆ ಅಷ್ಟೇ. ನೋಡಿ ಇಲ್ಲಿ ಬಸ್ಸುಗಳು ಸಂಡೇ ಬೇರೆ ಎಲ್ಲ ರಿಟರ್ನ್ ಹೋಯ್ತಿರೋದು, kodagu ಇಗೆ ಬಂದು ಪಾರ್ಟಿ ಮಾಡಿ ಹಬ್ಬ ಮಾಡಿ ವಾಪಸ್ ಹೋಯ್ತಿದ್ದಾರೆ. ಈಗ ವೆದರ್ ಹಿಂಗೇ ಇರಲಿ ಗುರು, ಬಟ್ ಫುಲ್ ಮಂಜಿರಲಿ ಬೇಕಾರೆ, ಬೇಜಾರೇ ಇಲ್ಲ. ಹೆಚ್ಚು ಮಳೆ ಎಲ್ಲ ಬರಬಾರ್ದು ಅಷ್ಟೇ. ಮೊಬೈಲೆಲ್ಲ ಹಾರೋಗ್ಬಿಟ್ಟೆ ಮಾರಾಯ. ನಾನು madikeri ಕಡೆ ಬೈಕಲ್ಲಿ ಬರೋದೇ ಸುಮಾರು ಟೈಮೇ ಆಗೋಯ್ತು ಅನಿಸುತ್ತೆ. ಸೊ ಪ್ರೀವಿಯಸ್ಲಿ ನಾನು madikeriಗೆ ಬೈಕಲ್ಲಿ ಬಂದಿದ್ದು ಯೋಚನೆನೇ ಇಲ್ಲಲ್ಲ ನನಗೆ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ madikeri ಕಡೆ ಹೇಗೆ ಬಂದೆ ಅಲ್ಲ, ಅದೇ ಲಾಸ್ಟ್ ಆ್ಯಕ್ಚುಲಿ madikeriಗೆ ಬೈಕಲ್ಲಿ ಹೋಗಿದ್ದು ಅಥವಾ madikeriಯಿಂದ ಬಂದಿದ್ದು. ಮೋಸ್ಟ್ಲಿ ನನ್ನ ಬೈಕ್ದು ಬ್ಯಾಕ್ ಟಯರಲ್ಲಿ ಗಾಳಿ ಸ್ವಲ್ಪ ಕಮ್ಮಿ ಇದೆ ಅನಿಸುತ್ತೆ. ಟರ್ನಲ್ಲಿ ಏನೋ ಸ್ವಲ್ಪ ಅಲ್ಲಾಡ್ದಂಗೆ ಅನ್ನಿಸ್ತದೆ.
ಇವತ್ತು ಆ್ಯಕ್ಚುಲಿ ನಾನು ಹೊರಟಿದ್ದಿದ್ದೆ ಬೇರೆ ಕಡೆ, ಪ್ಲ್ಯಾನ್ ಚೇಂಜ್ ನಾನೇ ಮಾಡಿದೀಗ. ಸೊ ನಾವು ಹೊರಟಿದ್ದಿದ್ದು ಬೇರೆ ಕಡೆ ಅಂದರೆ ಲೈಕ್ ಕೋಟೆ ಬೆಟ್ಟಕ್ಕೆ ಹೊರಟಿದ್ದಿದ್ದು. ಇನ್ನು ಸದ್ಯದಲ್ಲಿ ಇನ್ನೊಂದು ಒನ್ ಆರ್ ಟೂ ವೀಕಲ್ಲಿ ನಮ್ಮ ಹುಡುಗರೆಲ್ಲ ಸೇರ್ಕೊಂಡು ಕೋಟೆ ಬೆಟ್ಟಕ್ಕೆ ಬೈಕಿಂಗ್ ಬ್ರದರ್ಸ್ ಥರ ಒಂದು ಟ್ರಿಪ್ ಹೋಗೋಣ ಅಂತ ಇದ್ದೀವಿ, ನೋಡಬೇಕು. ಸೊ ಹೇಗಿರು ಪುನಃ ಹೋಗೋಕ್ಕಿದೆಲ್ಲ ಅಂತ ಹೇಳ್ಕೊಂಡು ಈ ಇವತ್ತು ನಾವು ಹೋಯ್ತಾ ಇಲ್ಲ, ಇಲ್ಲಾಂದರೆ ಕೋಟೆ ಬೆಟ್ಟಕ್ಕೇ ಪ್ಲ್ಯಾನ್ ಮಾಡಿದ್ದಿದ್ದು. ಕೋಟೆ ಬೆಟ್ಟಕ್ಕೆ ಹೋಗಿ ಒಂದು ರೌಂಡಲ್ಲಿ ಹೊಡ್ಕೊಂಡ್ ಬರೋಣ ಅಂತ. ಎಂತಕ್ಕಲ್ಲ ಗಾಡಿ ಇದೆ ಅಂತ ಹೇಳ್ಕೊಂಡು ಹೋದ ಜಾಗ ಹತ್ತು ಸಲ ಹೋಗೋದ. ಬಟ್ ಹೋಯ್ತಾ ಇದ್ವಿ ಮೈಸೂರಲ್ಲಿ ಇರ್ಬೇಕಾದ್ರೆ ಬೆಟ್ಟ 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 ಅಂತ ಹೇಳ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ದಿನಕ್ಕೆ ನಾಲ್ಕು ನಾಲ್ಕು ಸಲ ಓಡಿರೋದು ಉಂಟು, ಐದು ಸಲ ಹೋಗಿರೋದು ಇದೆ. ಟೆನ್ಷನ್ಸ್ ಇಲ್ಲದೆ ಆರಾಮಾಗಿ ಬೈಕ್ ಓಡಿಸ್ಕೊಂಡು ಹೋಗೋ ಖುಷಿ ಉಂಟಲ್ಲ, ವಾವ್, ಅದೆಲ್ಲ ಸೂಪರ್ ಫೀಲಿಂಗು ಗುರು. ಇವ್ರನ್ನೆಲ್ಲ ಓವರ್ಟೇಕ್ ಮಾಡ್ಕೊಂಡು ಹೋಗೋಷ್ಟ್ರಲ್ಲಿ ತಲೆ ಕೆಟ್ಟೋಗ್ಬಿಡ್ತದೆ. ಒಂದೇ ಲಾರಿ ಇದ್ದಷ್ಟು ನೋಡಿ, ಕ್ಯಾಮರಾದಲ್ಲಿ ಕಾಣಿಸ್ತದೆ ನೋಡಿ ಅಲ್ಲಿ. ಬಾಯ್ ಬ್ರೋ. ಸೈಕೋ ಎಲ್ಲ Korean Korean art Korean art ತೋರ್ಸಕ್ಕೆ start ಮಾಡ್ಕೊಂಡ್ಬಿಟ್ಟಿದ್ದಾರೆ ಗುರು ಹುಡುಗರೆಲ್ಲ. ಏನು ಅವಸ್ಥೆ ಬಾಯ್ಸ್, ಹಿಂಗೆ ಆಗ್ಬಿಟ್ರೆ ನೀವುಗಳೇ, ನಿಮಗೆ ಬೇಜಾರಾಗ್ಬಾರ್ದು, ನಾವು ಹಿಂಗೆ ತೋರಿಸ್ತೀವಿ, ನಮ್ದೊಂದು ಖಾತೆ ಇರಲಿ ಅಂತ ಹೇಳ್ಬಿಟ್ಟು ಏನೋ ಒಂದು ಖುಷಿ ಗುರು. ಈ ಥರ ಎಲ್ಲ ಹಿಂಗೆ ರೈಡ್ ಮಾಡ್ತಾ ಇರ್ಬೇಕಾದ್ರೆ ಹಿಂಗೆ ಯಾರೋ ಆರ್ಟೋ ಕೈಯೋ ಕಾಲೋ ಆಯಿ ಬಾಯಿ ಎಲ್ಲ ತೋರಿಸ್ಬಿಟ್ರಂತೂ ಫುಲ್ ಮೋಟಿವೇಟ್ ಆಗ್ಬಿಡ್ತೀವಿ. ಅದು ವ್ಲಾಗರ್ಸ್ಗಳಿಗೆ ಗೊತ್ತಿರುತ್ತೆ ಆ್ಯಕ್ಚುಲಿ. ಬೇಕಾ ಬೇಕಾ ಇವು ತಿರ್ಪೆ ಸೋಕಿಗಳು ರೋಡ್ ಮಧ್ಯದಲ್ಲಿ? ಒಳ್ಳೆ ಟರ್ನ್ ಬೇರೆ ಬಂದು ಹೊಡೆದ ಅಂದರೆ ಗಾಡಿ ಬಾಲ್ ಬಾಲ್ ಥರ ಹಾರೋಗ್ಬಿಟ್ಟಿರುತ್ತೆ ನೋಡಿ. ಈಗ ಮಳೆ ಸ್ಟಾರ್ಟ್ ಆಯಿತು ಮತ್ತೆ ಪುನಃ. I hate you literally, seriously. ಏನು ಗುರು ನನ್ನ ಅವಸ್ಥೆ, ನಂದಲ್ಲ ನಿನ್ನ ಅವಸ್ಥೆ. ಹಿಂಗೆ ಸ್ಟಾರ್ಟ್ ಹಾಕೊಂಬಿಡೋದ ಮಳೆ. ಇರಿ ಒಂದು ಐಡಿಯಾ ಮಾಡ್ತೀನಿ ಆ್ಯಕ್ಚುಲಿ, ಕ್ಯಾಮರಾನ ಬಿಚ್ಚಾಕ್ಬಿಟ್ಟು ಇನ್ಮೇಲೆ ವಾಯ್ಸ್ ಇರೋದಿಲ್ಲ, ಬರೀ ವೀಡಿಯೋ ಮಾತ್ರ ಇರುತ್ತೆ ಅಂತ ತಿಳ್ಕೊಂಡು, ಓ ವೀಡಿಯೋ ಮಾತ್ರ ಇರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿ ಪೋಸ್ಟ್ ಆಫೀಸ್ ಹತ್ರ ಇರೋ ಬಸ್ ಸ್ಟ್ಯಾಂಡಿಗೆ ಹತ್ಬಿಡ್ತೀನಿ ಮೇಲೆ, ಅಲ್ಲಿ ಕೂತ್ಕೊಂಡು ಕ್ಯಾಮರಾನೆಲ್ಲ ಸೆಟ್ ಮಾಡ್ತೀನಿ. ಬೇಡ, ಇಲ್ಲಿ ರೋಡ್ ಚೆನ್ನಾಗಿದೆ ಆ್ಯಕ್ಚುಲಿ, ಇಲ್ಲೇ ನಿಲ್ಸ್ಕೊಂಬಿಡ್ತೀನಿ. ಆ್ಯಂಡ್ ನೋಡೋಣ ನಮ್ಮ ಡಬ್ಬ ಡಬ್ಬ ಡಬ್ಕಿ ಡಬ್ಬ. ಇನ್ನು ಆ್ಯಕ್ಚುಲಿ ಮಳೆ madikeri ಕಡೆ ಹೋಯ್ತಾ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಹಾಕೊಂಬಿಡುತ್ತೆ. ಅಷ್ಟರೊಳಗಡೆ ನಮ್ಮ ಕ್ಯಾಮರಾನ ಸೇಫ್ ಗಾರ್ಡ್ ಮಾಡ್ಕೊಂಬಿಡೋಣ. ಓಮ ಸೊ ಈಗ ಮಳೆ ಸಹ ಓ ಇಲ್ಲಿ ನಮ್ಮ ಮೊಬೈಲ್ ಬೇರೆ ಇದೆಯಲ್ಲ ಗುರು, ಇಲ್ಲಿ ನೋಡಿ ಮಳೆ ಸ್ಟಾರ್ಟ್ ಹಾಕೊಂಬಿಟ್ಟಿದೆ ಈಗ. ಸೊ ಮೊಬೈಲಿಗೂ ಒಂದು ಕೇಸ್ ಎಲ್ಲ ಇದೆ, ಕವರೆಲ್ಲ ಇದೆ, ಎಲ್ಲನೂ ಇದೆ ನನ್ನ ಜೊತೆ, ಬಟ್ ಸೇಫ್ ಮಾಡ್ಕೊಳ್ಬೇಕಷ್ಟೇ. ಸೊ ಈಗ ಲೈಕ್ ಸ್ಟೀರಿಯೋ ವಾಯ್ಸಲ್ಲಿ ನನ್ನ ವಾಯ್ಸ್ ಕೇಳಿಸ್ತಾ ಇರೋದಿಲ್ಲ, ಸ್ಟೀರಿಯೋ ಸ್ಟೈಲಲ್ಲಿ ಬಿಲ್ಟ್ ಮೈಕಲ್ಲಿ ಮಾತಾಡ್ತಿರ್ತೀನಿ. ಹೋಪ್ಫುಲಿ ಎಷ್ಟಾಯ್ತದೆ ಅಷ್ಟು ನಿಮಗೆ ಎಕ್ಸ್ಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, because ಹೇಗೆ ಕೇಳುತ್ತೆ ಅಂತ ನನಗಂತೂ ಐಡಿಯಾ ಇಲ್ಲ. ಮಳೆ ನೋಡಿ ಹೇಗೆ ಹೊಡಿತಾ ಇದೆ, ಎಲ್ಲ ಸೇಫ್ ಅಲ್ಲ, ಎಲ್ಲ ಸೇಫು. ಮೊಬೈಲ್ ಒಂದು ಒಳಗೆ ಹಾಕೊಂಬಿಡೋಣ. ನಾ ಹೇಳಿಲ್ಲ ಎಷ್ಟು ಹೊಟ್ಟೆ ಉರಿದೆ ಗೊತ್ತಾ, ಬಿಡಿ ಇನ್ನೇನು ಮಾಡೋಕ್ಕಾಗಲ್ಲ. Let's enjoy the ride.
ಅಲ್ಲ ಗುರು, ಈ ಮಳೆಗೆ ಎಷ್ಟೊಂದು ಹೊಟ್ಟೆ ಕಿಚ್ಚಿರ್ಬೇಡ ಅಂತ. ಈಗ ನೋಡಿ ಮಳೆನೇ ಇಲ್ಲ. ನನ್ನ ವಾಯ್ಸ್ ಅದು ಯಾವ ರೇಂಜಿಗೆ ಕೇಳಿಸ್ತಿದೆ ಅದು ದೇವರಿಗೆ ಗೊತ್ತಿದೆ. ಇದಕ್ಕೆ ಏನಾರು ಒಂದು ಸೊಲ್ಯೂಷನ್ ಕಂಡು ಹಿಡಿಲೇಬೇಕು ಗುರು, ಅಟ್ ಎನಿ ಕಾಸ್ಟ್.